ಆದಿತ್ಯ ಹೃದಯದ ಇಂದಿನ 12ನೇ ಶ್ಲೋಕವನ್ನು ನೋಡೋಣ. ಇಂದಿನ ಶ್ಲೋಕ: ಹಿರಣ್ಯಗರ್ಭ ಶಿಶಿರಸ್ತಪನೋ ಸ್ತಪನೋ ಭಾಸ್ಕರೋ ರವಿಃ ಅಗ್ನಿಗರ್ಭೋದಿತೇ ಪುತ್ರಃ ಶಂಖ ಶಿಶಿರನಾಶನಃ. ಇವತ್ತಿನ ಶ್ಲೋಕದ ಅರ್ಥವನ್ನು ನೋಡೋಣ. ಹಿರಣ್ಯಗರ್ಭ, ಹಿರಣ್ಯ ಅಂದರೆ ಬಂಗಾರ, ಗರ್ಭ ಅಂದರೆ ಹೊಟ್ಟೆಯಲ್ಲಿ ಧರಿಸಿರುವುದು. ಬಂಗಾರದ ಮೊಟ್ಟೆಯನ್ನು ಹೊಟ್ಟೆಯಲ್ಲಿ ಇಟ್ಟುಕೊಂಡವ ಹಿರಣ್ಯಗರ್ಭ. ಇಲ್ಲಿ ನಾವು ಹಿರಣ್ಯ ಅಂದ ತಕ್ಷಣ ಬಂಗಾರ ಅಂತ ನಮಗೆ ನೆನಪಾಗುತ್ತೆ. ಆದರೆ ಪ್ರಾಚೀನರು ಈ ಬಂಗಾರಕ್ಕೆ ಅವರು ಬೆಲೆ ಕೊಡ್ತಾ ಇರಲಿಲ್ಲ. ಅವರು ಒಂದು ಒಳಗಿನ ಆನಂದ ಇರುತ್ತಲ್ಲ, ಆ ಆನಂದವೇ ಅವರಿಗೆ ಬಂಗಾರ ಅನ್ನಿಸ್ತಿತ್ತು. ನಮಗೆ ಹೊರಗಿನ ಬಂಗಾರ ಅಂದರೆ ಇದು ಏನು ನಾವು ಚಿನ್ನ ಖರೀದಿ ಮಾಡ್ತೀವಲ್ಲ, ಇದಕ್ಕೆ ಲಕ್ಷ ಲಕ್ಷ ದುಡ್ಡು ಕೊಡ್ತೀವಿ. ಆದರೆ ಒಳಗಿನ ಆನಂದ ಇದೆಯಲ್ಲ, ಇದು ಕೇವಲ ಭಗವಂತನಿಂದ ಮಾತ್ರ ಸಿಗುತ್ತೆ. ಇದು ಹೊರಗಡೆ ಅಂಗಡಿಯಲ್ಲಿ ಸಿಗೋದಲ್ಲ. ಇದು ಕೇವಲ ಭಗವಂತ ಮನಸ್ಸು ಮಾಡಿದರೆ ಮಾತ್ರ ಕೊಡಲು ಸಾಧ್ಯ. ಅಂತಹ ಹಿರಣ್ಯ ಗರ್ಭ ಅಂದರೆ ಬಂಗಾರದ ಮೊಟ್ಟೆ, ಅಂದರೆ ಬ್ರಹ್ಮಾಂಡವನ್ನು ಹೊಟ್ಟೆಯಲ್ಲಿ ಹೊತ್ತವ ಹಿರಣ್ಯಗರ್ಭ. ಹಿರಣ್ಯಗರ್ಭ ಶಿಶಿರಸ್ತಪನು. ಶಿಶಿರ ಅಂದರೆ ಚಳಿಗಾಲ ಅಂತ ಮೊನ್ನೆ ಹೇಳಿದ್ದೆ. ಇಲ್ಲಿ ಚಳಿಗಾಲ ಅನ್ನೋದಕ್ಕಿಂತ ಹಿರಣ್ಯಗರ್ಭ ಅಂತ ಈಗ ಹೇಳಿದ್ನಲ್ವಾ, ಹಿರಣ್ಯಗರ್ಭ ಅಂದರೆ ಒಳಗಿನ ಸುಖ ಅಂತ ಹೇಳಿ, ಆ ಒಳಗಿನ ಸುಖ ಪೂರ್ಣ ಪ್ರಮಾಣದಲ್ಲಿ ಆ ಸುಖದ ಪರಿಪೂರ್ಣಾವಸ್ಥೆ ಶಿಶಿರ ಅನ್ನುವರು. ವ್ಯಕ್ತಿಯಲ್ಲಿ ಸ್ವರೂಪಾನಂದ ಕೊಡುವವನು ಶಿಶಿರ ಅಂದರೆ ಆ ಸುಖದ ಪರಿಪೂರ್ಣಾವಸ್ಥೆ ಶಿಶಿರ ಅಂತಾರೆ. ವ್ಯಕ್ತಿಯಲ್ಲಿ ಸ್ವರೂಪಾನಂದ ಕೊಡುವವನು ಅಂತ ಹೇಳಿ. ತಪನ ಅಂದರೆ ತಾಪ ಕೊಡುವವನು. ಶಿಶಿರ ಅಂದರೆ ಚಳಿ ಕೊಡುವವನು, ತಪನ ಅಂದರೆ ತಾಪ ಕೊಡುವವನು. ಇಲ್ಲಿ ತಪನ ಅಂದರೆ ಬೆಳಕು ಕೊಡುವವನು ಅಂತ ಆಗುತ್ತೆ. ಆಳವಾದ ಚಿಂತನೆಯಿಂದ ನಮಗೆ ಜ್ಞಾನಶಕ್ತಿ ಬೆಳಗಿಸುವವನು. ಪ್ರಪಂಚದಲ್ಲಿ ಲಕ್ಷಾಂತರ ಜೀವಿಗಳಿದ್ದಾರೆ, ಆದರೆ ಚಿಂತನೆ ಮಾಡುವ ಶಕ್ತಿ ಮನುಷ್ಯರಿಗೆ ಮಾತ್ರ ಕೊಟ್ಟಿದ್ದು. ತಪ ಅಂದರೆ ಆಲೋಚನೆ. ಒಂದು ಸತ್ಯವನ್ನು ತಿಳಿಯಲು ಆಳವಾದ ಒಂದು ಚಿಂತನೆಯನ್ನು ಮಾಡುವ ಶಕ್ತಿ ಕೊಟ್ಟ ಭಗವಂತ ತಪನ ಅಂತ ಆಗುತ್ತೆ. ಭಾಸ್ಕರ, ಭಾಸ್ಕರ ಅಂದರೆ ಬೆಳಕು ಕೊಡುವವನು, ತಪನ ಅಂದರೂ ಬೆಳಕು ಕೊಡುವವನು. ಇಲ್ಲಿ ತಪನ, ಇಲ್ಲಿ ಭಾಸ್ಕರ ಬೆಳಕು ಕೊಡುವವನಂದರೆ ನಿಜವಾದ ಬೆಳಕು ಜ್ಞಾನ.
ನಿಜವಾದ ಕತ್ತಲು ಅಜ್ಞಾನ. ಇಲ್ಲಿ ಒಳಗಿನ ಕತ್ತಲು ತೆಗೆದು ಬೆಳಕನ್ನು ಕೊಡುವವನೇ ಭಾಸ್ಕರ. ನಮ್ಮ ಒಳಗಡೆ ತುಂಬ ಕತ್ತಲಿದೆ, ಅಜ್ಞಾನವೆಂಬ ಕತ್ತಲು ಇದೆಯಲ್ವ, ಅದನ್ನು ತೆಗೆದು ಜ್ಞಾನದ ಬೆಳಕನ್ನು ಕೊಡುವವ ಭಾಸ್ಕರ. ರವಿ, ರವಿ ಅಂದರೆ ಸೂರ್ಯ ಅಂತಲೇ ನಮಗೆಲ್ಲ ಗೊತ್ತೇ ಇದೆ. ಇದು ರವಗಳಿಂದ ಸ್ತುತನಾದವನು ರವಿ. ರವ ಅಂದರೆ ವೇದಗಳು. ರವತೆ ವೇದಗಳನ್ನು ಚತುರ್ಮುಖ ಬ್ರಹ್ಮನಿಗೆ ಉಪದೇಶ ಮಾಡಿದವನು. ಅಗ್ನಿಗರ್ಭ, ಸೂರ್ಯ ಅಂದ್ರೇ ಬೆಂಕಿ ಉಂಡೆ ಇದ್ದ ಹಾಗೆ ಅಗ್ನಿ ತುಂಬಿದವನು, ಅಂದರೆ ಅಗ್ನಿಯ ಗರ್ಭದಲ್ಲಿರುವವ ಭಗವಂತ. ಯಾಕೆಂದರೆ ನಾವು ಹೋಮ ಗೀಮ ಎಲ್ಲ ಮಾಡುವಾಗ ಅಗ್ನಿಯಲ್ಲಿ ಆರಾಧನೆ ಮಾಡ್ತೀವಿ. ಅಗ್ನಿಯ ಒಳಗೆ ಇರುವವರೇ ಅಗ್ನಿಗಂಧ, ಅಗ್ನಿನಾರಾಯಣ. ಅಗ್ನಿಯ ಒಳಗೆ ಅಂತರ್ಯಾಮಿಯಾಗಿ ಇರುವವನೇ ಅಗ್ನಿಗರ್ಭ. ಅಗ್ನಿಗರ್ಭ ಅದಿತಿ ಪುತ್ರ, ಅದಿತಿಯ ಮಗ. ಸೂರ್ಯ ಅದಿತಿಯ ಮಗ. ನಾವು ಆದಿತ್ಯ ಹೃದಯದ ಶ್ಲೋಕದ ಅರ್ಥವನ್ನು ನೋಡುವಾಗ ನೋಡಿದ್ವಿ, ಅದಿತಿಯ ಮಗ, ಅದಕ್ಕೆ ಇವನಿಗೆ ಆದಿತ್ಯ ಅಂತ ಹೆಸರು ಅಂತ ಹೇಳಿ. ದ್ವಾದಶ ಆದಿತ್ಯರಲ್ಲಿ ಒಬ್ಬನು ಅಂತಲೂ ಸಹ ಹೇಳಿದ್ದೆ. ವಾಮನನಾಗಿ ಅದಿತಿಯ ಮಗನಾಗಿ ಹುಟ್ಟಿದವನೇ ವಿಷ್ಣು. ದ್ವಾದಶ ಆದಿತ್ಯರ ಹೆಸರು ಅಂದರೆ ವಿವಸ್ವಾನ. ವಿವಸ್ವಾನ ಅಂದರೆ ಸೂರ್ಯ. ವಿವಸ್ವಾನ, ಆರ್ಯಮಾನ, ತ್ವಷ್ಟ್ರ, ಸವಿತಾ, ಭಗ, ದಾತ್ರ, ಮಿತ್ರ, ವರುಣ, ಅಂಶ, ಪೂಷ್ಣ, ಇಂದ್ರ, ಉರುಕ್ರಮ. ಉರುಕ್ರಮ ಅಂದರೆ ವಾಮನ, ಅಂದರೆ ವಿಷ್ಣುವಿನ ವಾಮನ ಅವತಾರ ಇರದೆ ಅಲ್ಲ, ಅದೇ ವಾಮನ ಉರುಕ್ರಮ ಅಂತ ಹೇಳಿ. ಇಲ್ಲಿ ಒಂದು ತಮಾಷೆ ನಾವು ನೋಡ್ತೀವಿ ಮಹಾಭಾರತದಲ್ಲಿ. ಅದಿತಿಯ ಗರ್ಭದಲ್ಲಿ ವಾಮನ ಹುಟ್ಟಿದಾಗ ಅಲ್ಲಿ ಹೇಳ್ತಾರೆ, ಎಲ್ಲಕ್ಕಿಂತ ಮೊದಲು ಇದ್ದವ ನೀನು, ಎಲ್ಲಕ್ಕಿಂತ ಕೊನೆಯಾಗಿ ಹುಟ್ಟಿದೆ ವಾಮನನಾಗಿ ಅಂತ ಹೇಳಿ. ಅಂದರೆ ವಾಮನ ಲಾಸ್ಟಿಗೆ ಹುಟ್ಟಿದಾನಲ್ವ, ಅದಕ್ಕೋಸ್ಕರ ಅಲ್ಲಿ ಎಲ್ಲಕ್ಕಿಂತ ಕೊನೆಯಾಗಿ ಹುಟ್ಟಿದವನು ಅಂತ ಹೇಳ್ತೀವಿ. ಇಲ್ಲಿ ವಾಮನನಿಗೆ ಉಪೇಂದ್ರ ಅಂತಲೂ ಹೇಳ್ತಾರೆ. ಉಪೇಂದ್ರ ಅಂದರೆ ಉಪ ಅಂದರೆ ಜೂನಿಯರ್ ಅಂತೀವಲ್ವ, ಅದು ಉಪ ಅಂದರೆ ಜೂನಿಯರ್ ಅಂದರೆ ಇಲ್ಲೀಗ ಒಬ್ಬರು ದೊಡ್ಡವರು, ಒಬ್ಬರು ಸಣ್ಣ. ಉದಾಹರಣೆಗಂದರೆ ಉಪಮುಖ್ಯಮಂತ್ರಿ ಅಂತ ಹೇಳ್ತೀವಲ್ವ ನಾವು. ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿ ದೊಡ್ಡವನು, ಉಪಮುಖ್ಯಮಂತ್ರಿ ಚಿಕ್ಕವನು. ಮಹಾ ವಿಷ್ಣು ಸಹಸ್ರನಾಮದಲ್ಲಿ ಒಂದು ಶ್ಲೋಕ ಬರುತ್ತೆ ನೋಡಿ, ಉಪೇಂದ್ರೋ ವಾಮನ ಪ್ರಾಂಶು ರಮೋಘಶುಚಿರೂರ್ಜಿತಃ ಅಂತ ಹೇಳಿ. ಇಲ್ಲೂ ಹಾಗೆ ಇಲ್ಲಿ ಉಪೇಂದ್ರ ಅಂದರೆ ವಾಮನ ಅಂತ ಹೇಳಿ, ಅಂದರೆ ಚಿಕ್ಕವನು. ಇಲ್ಲಿ ಇಂದ್ರನಿಗಿಂತ ಚಿಕ್ಕವನು ಅದು ವಾಮನ. ಇಂದ್ರ ದೊಡ್ಡವನು ತಾನೇ, ಇಂದ್ರನಿಗಿಂತ ಚಿಕ್ಕವನು ವಾಮನ. ಇಲ್ಲಿ ಮತ್ತೆ ಹೇಳ್ತಾರೆ, ಇಂದ್ರನಿಗಿಂತ ಚಿಕ್ಕವನು ನೀನು, ಆದರೆ ಜ್ಞಾನದ ಯೋಗ್ಯತೆಯಲ್ಲಿ ಇಂದ್ರನಿಗಿಂತ ದೊಡ್ಡವನು ನೀನು ಅಂತ ಹೇಳಿ. ಹುಟ್ಟಿದ್ದೇನೋ ಇಂದ್ರನ ತಮ್ಮನಾಗಿ, ಆದರೆ ಜ್ಞಾನದಲ್ಲಿ ಎಲ್ಲಕ್ಕಿಂತ ಹಿರಿಯನು ನೀನು ಅಂತ ಹೇಳ್ತಾರೆ. ನಂತರ ಬರುವುದು ಶಂಖ. ಶಂಖಚಕ್ರ ಗದಾಪದ್ಮ ವಿಷ್ಣುವಿನ ಹೆಸರಲ್ವಾ. ಇಲ್ಲಿ ಶಂಖವುಳ್ಳವನು ಶಂಖ. ಶಂಖದ ಅಭಿಮಾನಿ ದೇವತೆ ಲಕ್ಷ್ಮಿ. ಲಕ್ಷ್ಮಿಯನ್ನು ಪತ್ನಿಯಾಗಿ ಪಡೆದವನೇ ಈತ. ಶಂ ಅಂದರೆ ಆನಂದ, ಖ ಅಂದರೆ ಜ್ಞಾನ, ಜ್ಞಾನಾರೂಪ ಜ್ಞಾನಾನಂದ ಸ್ವರೂಪ. ಶಿಶಿರನಾಶನ, ಶಿಶಿರನಾಶನ ಅಂದರೆ ಸ್ವರೂಪಾನಂದ ಕೊಡುವವ, ತಾಮಸರಿಗೆ ದುಃಖ ಕೊಡುವವ, ಸಾತ್ವಿಕರಿಗೆ ಆನಂದ ಕೊಡುವವ. ಆದ್ದರಿಂದ ಈತ ಶಿಶಿರನಾಶನೂ ಹೌದು, ಶಿಶಿರನೂ ಹೌದು. ಮುಂದೆ ಬರುವುದು 13ನೇ ಶ್ಲೋಕ. 13ನೇ ಶ್ಲೋಕ. ವ್ಯೋಮನಾಥಸ್ತಮೋ ಭೇದಿ ಋಗ್ಯಜುಸಾಮಪಾರಗಃ ಘನರುಷ್ಟಿರಪಾಂ ಮಿತ್ರಃ ವಿಂಧ್ಯವಿಧಿಪ್ಲವಂಗಮಃ. ವ್ಯೋಮನಾಥ, ವ್ಯೋಮ ಅಂದರೆ ಆಕಾಶ, ಆಕಾಶಕ್ಕೆ ನಾಥ ಅಂದರೆ ಒಡೆಯ. ಆಕಾಶದಲ್ಲಿರುವ ವಸ್ತುಗಳಲ್ಲಿ ಸೂರ್ಯನೇ ದೊಡ್ಡವನು. ಅಂದರೆ ನಕ್ಷತ್ರ ಚಂದ್ರ ಇದಾವಲ್ಲ, ಅವೆಲ್ಲಕ್ಕಿಂತ ದೊಡ್ಡವನು ಸೂರ್ಯ, ವ್ಯೋಮನಾಥ. ಇದಕ್ಕೆ ಇನ್ನೊಂದು ಅರ್ಥ ಉತ್ಕೃಷ್ಟವಾದ ಜ್ಞಾನ ಅಂತಲೂ ಬರುತ್ತೆ. ಅದು ವಿಶಿಷ್ಟವಾಗಿ ಯಾರಲ್ಲಿ ಇದೆ ಅವರು ವ್ಯೋಮ. ಉತ್ಕೃಷ್ಟವಾದ ಜ್ಞಾನ ಅಂದರೆ ಅತ್ಯಂತ ಹೆಚ್ಚಿನ ಜ್ಞಾನ. ವ್ಯೋಮ ಅಂದರೆ ಬ್ರಹ್ಮ, ವಾಯು, ಲಕ್ಷ್ಮಿ, ಆಕಾಶನ ಅಭಿಮಾನಿ ಬ್ರಹ್ಮವಾಯುಗಳು, ಲಕ್ಷ್ಮಿ ಆಕಾಶನ ಅಭಿಮಾನಿ ದೇವತೆ ಲಕ್ಷ್ಮಿ. ಯಾಕೆಂದರೆ ಅವಳು ಎಲ್ಲಕ್ಕಿಂತ ಹಿರಿದಾದ ಜ್ಞಾನ ಸ್ವರೂಪಳು. ವ್ಯೋಮ ಅಂದರೆ ಲಕ್ಷ್ಮಿ, ಇವನ ನಾಥ ಲಕ್ಷ್ಮೀನಾಥ, ವ್ಯೋಮನಾಥ. ತಮೋಭೇದಿ, ತಮೋಭೇದಿ ಅಂದರೆ ಹಿಂದೆ ನೋಡಿದ್ದೇವೆ, ಕತ್ತಲೆಯನ್ನು ನಾಶ ಮಾಡುವವ. ಅಂದರೆ ಒಳಗಿನ ಕತ್ತಲೆ, ಅಜ್ಞಾನವೆಂಬ ಕತ್ತಲೆ ನಾಶ ಮಾಡುವವ ತಮೋಭೇದಿ. ಋಗ್ಯಜು ಸಾಮಪಾರಗಃ.
ಅಂದರೆ ಇಲ್ಲಿ ಋಗ್ವೇದ, ಯಜುರ್ವೇದ, ಸಾಮವೇದ ಈ ಮೂರು ವೇದಗಳ ತುದಿಯನ್ನು ಕಂಡವ, ಮೂರು ವೇದಗಳ ಪಾರವನ್ನು ಕಂಡವರು ಅಂತ ಹೇಳಿ. ಮೂರು ವೇದಗಳ ಪಾರ ಕಂಡವರು ವಾಯುದೇವರು, ಬ್ರಹ್ಮದೇವರು ಮತ್ತು ಭಗವಂತ. ಅದಕ್ಕೆ ಇಲ್ಲಿ ಈ ಶಬ್ದವನ್ನು ಉಪಯೋಗಿಸಲಾಗಿದೆ. ಘನವೃಷ್ಟಿಂ ರಪಾಮಿತ್ರ. ಘನವೃಷ್ಟಿ ಅಂದರೆ ಮಳೆ ಸುರಿಸುವವ. ಮೋಡಗಳ ನಿರ್ಮಾಣವಾಗಲು ನೀರು ಆವಿಯಾಗಿ ಮೇಲೆ ಹೋಗಬೇಕು, ಅದಕ್ಕೆ ಸೂರ್ಯ ಪ್ರಕಾಶವೇ ಕಾರಣ. ಸೂರ್ಯನ ಬಿಸಿಲಿನಿಂದ, ಶಾಖದಿಂದ ನೀರು ಆವಿಯಾಗಿ ಮೇಲೆ ಹೋಗುತ್ತಲ್ವ, ಆ ಸೂರ್ಯನಿಂದ ಆವಿಯಾದ ನೀರು ಮೇಲೆ ಹೋಗಿ ಮಳೆಯ ರೂಪದಲ್ಲಿ ಮತ್ತೆ ಭೂಮಿಗೆ ಬರುತ್ತೆ. ಮಳೆಯ ರೂಪದಲ್ಲಿ ಬಂದು ಬೆಳೆ ಕೊಡುತ್ತೆ. ಬೆಳೆಯಿಂದ ನಮಗೆ ಆಹಾರ. ಮೋಡಗಳು ಮಳೆ ಸುರಿಸುವಂತೆ ಮಾಡುವವನು ಸೂರ್ಯ. ಇನ್ನೊಂದು ಘನ ಅಂದರೆ ಅಜ್ಞಾನದ ಒಳಗೆ ಸಿಕ್ಕಿಕೊಂಡಿರುವ ಜೀವಕ್ಕೆ ಘನ ಎಂದು ಹೆಸರು. ಅವುಗಳಿಗೆ ಜ್ಞಾನದ ಮಳೆ ಸುರಿಸಿ ಉದ್ಧಾರ ಮಾಡುವವ ಭಗವಂತ ಘನವೃಷ್ಟಿ. ಅಪಾಮಿತ್ರಂ ನೀರಿನ ಗೆಳೆಯ. ಕೆಳಗೆ ಇದ್ದ ನೀರು ಮೇಲಕ್ಕೆ ಎಳೆದು ಮಳೆ ಬರಿಸುವ, ಅದಕ್ಕೆ ನೀರಿನ ಮಿತ್ರ. ದೇವರಿಗೆ ಪೂಜೆ ಮಾಡಲು ನೀರೇ ಮುಖ್ಯವಾಗಿ ಬೇಕು. ನಾವೆಲ್ಲ ಹೇಳ್ತೀವಿ ಪತ್ರಂ ಪುಷ್ಪಂ ಫಲಂ ತೋಯಂ ಅಂತ ಹೇಳಿ ಭಗವದ್ಗೀತೆಯಲ್ಲಿ ಬರುತ್ತಲ್ವ. ಇಲ್ಲಿ ತೋಯಂ ಅಂದರೆ ನೀರು ತಾನೇ. ನಾವು ಭಗವಂತನಿಗೆ ನೀರು ಹೇಗೆ ಉಪಯೋಗಿಸ್ತೀವಿ? ಈಗ ನಾವು ಪೂಜೆ ಮಾಡುವಾಗ ಪತ್ರಂ ಸಮರ್ಪಯಾಮಿ, ಪುಷ್ಪಂ ಸಮರ್ಪಯಾಮಿ, ಫಲಂ ಸಮರ್ಪಯಾಮಿ, ಎಲ್ಲವನ್ನು ಸಮರ್ಪಯಾಮಿ ಅಂತ ಹೇಳಿ ಹೇಳಿ ಒಂದೊಂದು ಸೌಟು ನೀರನ್ನು ಬಿಡ್ತೀವಿ. ಅಂದರೆ ಇದರ ಮುಖಾಂತರ ನೀನು ತಗೋ ಅಂತ ಹೇಳಿ. ಇಲ್ಲಿ ಪೂಜೆಗೆ ನೀರೇ ಮುಖ್ಯ. ಒಂದೊಂದು ಚಮಚ ನೀರು ಬಿಟ್ಬಿಟ್ಟು ಎಲ್ಲವನ್ನು ಸಮರ್ಪಣೆಯನ್ನು ಮಾಡ್ತೀವಿ. ಎಲ್ಲವನ್ನು ನೀರಿನ.